ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶುಕ್ರವಾರ ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆ swarna gowri vratha. ಪ್ರತಿಯೊಬ್ಬರೂ ಕೂಡ ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡೋದು ತುಂಬ ವಿಹಿತವಾಗಿದೆ. ನಾವು ಬರೀ swarna gowri vratha ಅಂತ ಹೇಳಿ ಗೌರಿಯನ್ನು ಪೂಜೆ ಮಾಡೋದಲ್ಲ, ಮಹಾರುದ್ರ ದೇವರ ತೊಡೆಯಲ್ಲಿ ಕುಳಿತ ಸ್ವರ್ಣಗೌರಿಯ ಪೂಜೆಯನ್ನು ಮಾಡಬೇಕು. ಶ್ರೀಮದ್ ಆಚಾರ್ಯರು ಸ್ಕಾಂದ ಪುರಾಣದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಉಮಾ ವೈ ವಾಕ್ ಸಮುದ್ವಿಷ್ಟ ಮನೋರುದ್ರ ಉದಾವೃತಃ ತದೇತನ್ ಮಿಥುನಂ ಜ್ಞಾತ್ವಾನ ದಾಂಪತ್ಯಾದ್ ವಿಹೀಯತೆ. ಅಂದರೆ ಮಾತು ಮತ್ತು ಮನಗಳ ಮಿಲನ ಪಾರ್ವತಿ ಪರಮೇಶ್ವರರು, ಇವರೀರ್ವರ ಅರ್ಧನಾರೀಶ್ವರ ರೂಪವನ್ನು ಚಿಂತನೆ ಮಾಡಿ ಪೂಜೆಯನ್ನು ಮಾಡಿದ್ರೆ ಅಂತಹವರ ದಾಂಪತ್ಯಕ್ಕೆ ಎಂದಿಗೂ ಚ್ಯುತಿ ಬರೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಪಾರ್ವತಿ ಪರಮೇಶ್ವರರ ಪ್ರತಿಮೆ ಇಟ್ಟು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡಬೇಕು ಅನ್ನೋದೇನಿಲ್ಲ. ಹೇಗೆ ರುದ್ರದೇವರಿಗೆ ಲಿಂಗಕ್ಕೆ ಮಾತ್ರ ಪೂಜೆ ಕಲಿಯುಗದಲ್ಲಿ ಅಂತ ಹೇಳಿದರೋ ಹಾಗೆ ಪಾರ್ವತಿ ದೇವಿಗೆ ಮುಖಕ್ಕೆ ಮಾತ್ರ ಪೂಜೆ. ಹಾಗಾಗಿ ನಾವು ಗೌರಿ ಮುಖದಲ್ಲಿ ಅರ್ಧನಾರೀಶ್ವರ ಅಥವಾ ಪರಮೇಶ್ವರರ ತೊಡೆ ಮೇಲೆ ಕುಳಿತಿರ್ತಕ್ಕಂಥ ಗೌರಿಯನ್ನು ಚಿಂತಿಸಿ ಅವಶ್ಯವಾಗಿ ಇದೇ ರೀತಿಯಾಗಿ ಪೂಜೆಯನ್ನು ಮಾಡಬೇಕು. ಪಾರ್ವತಿ ಪರಮೇಶ್ವರರ ಅಂತರ್ಯಾಮಿಯಾದ ಭಾರತಿ ರಮಣ ಮುಖ್ಯ ಪ್ರಾಣದೇವರನ್ನು, ಅವರ ಅಂತರ್ಯಾಮಿಯಾದ ಲಕ್ಷ್ಮೀ ನರಸಿಂಹ ದೇವರನ್ನು ಅವಶ್ಯವಾಗಿ ಚಿಂತನೆ ಮಾಡಿ ಪೂಜೆಯನ್ನು ಮಾಡಬೇಕು. ಎಲ್ಲ ಹೆಣ್ಣು ಮಕ್ಕಳಿಗೂ ಸೌಭಾಗ್ಯವನ್ನು ನೀಡ್ತಕ್ಕಂಥ ಹಬ್ಬ ಇದು. ಪುತ್ರ ಪೌತ್ರಾದಿ ಸಂತಾನವನ್ನು ಕೊಡ್ತಕ್ಕಂಥ ಹಬ್ಬವಾಗಿದೆ. ಸೌಭಾಗ್ಯ ಪ್ರಾಪ್ತಿಗಾಗಿ, ಪುತ್ರ ಪ್ರಾಪ್ತಿವಾಗಿ ಪ್ರಾಪ್ತಿಗಾಗಿ ನಾವು ಈ ವ್ರತವನ್ನು ಆಚರಣೆ ಮಾಡ್ತೀವಿ. ಹಿಮಾಲಯ ಗೌರಿಯ ತವರು ಮನೆ. ತವರು ಮನೆಗೆ ಬಂದಂತಹ ಗೌರಿ ನಮ್ಮ ಮನೆಗೂ ಬಂದಿದ್ದಾಳೆ ಅಂತ ಹೇಳಿ ಭಾವನೆ ಮಾಡಿ ನಾವು ಗೌರಿ ಬಾಗನವನ್ನು ಕೊಡಬೇಕು. ಮುತ್ತೈದೆಯರು ನಮ್ಮ ಮನೆಗೆ ಬಂದಾಗ ನಾವು ಹೇಗೆ ಅವ್ರಿಗೆ ಆಸನವನ್ನು ಕೊಟ್ಟು, ಕೈಕಾಲನ್ನು ತೊಳೆಯೋಕ್ಕೆ ನೀರು ಕೊಟ್ಟು, ಉಡಿ ತುಂಬಿ ಈ ರೀತಿ ಬಾಗಿನ ಕೊಡ್ತೀವಿ, ಹೇಗೆ ನಾವು ಅವ್ರನ್ನ ಸತ್ಕಾರ ಮಾಡ್ತೀವಿ, ಅದೇ ರೀತಿ ನಾವು ಗೌರಿಗೆ ಅರ್ಘ್ಯಪಾದ್ಯಗಳನ್ನು ಸಮರ್ಪಣೆ ಮಾಡಿ ಅಕ್ಕಿಯಿಂದ ಉಡಿ ತುಂಬಿ ಬಾಗಿನವನ್ನು ಕೊಡಬೇಕು. ಇದನ್ನು ಗೌರಿ ಬಾಗಿನ ಅಂತ ಹೇಳಿ ಕರೀತಾರೆ. ದಕ್ಷಯಜ್ಞ ಪ್ರಸಂಗದಲ್ಲಿ ಸತೀದೇವಿ ತನ್ನ ದೇಹವನ್ನು ಪರಿತ್ಯಾಗ ಮಾಡ್ತಾಳೆ. ನಂತರ ಹಿಮವಂತರಾಜನ ಹಾಗೂ ಮೇನಕಾದೇವಿಯ ಮನೆಯಲ್ಲಿ ಮಗಳಾಗಿ ಹುಟ್ಟುತ್ತಾಳೆ. ಪರ್ವತರಾಜನ ಕುಮಾರಿಯಾಗಿದ್ದರಿಂದ ಇವಳಿಗೆ ಪಾರ್ವತಿ ಅಂತ ಹೇಳಿ ಕರೀತಾರೆ. ಸುಮಾರು ದೇವಮಾನದ ವರ್ಷದ ಪ್ರಕಾರ ಸಾವಿರ ವರ್ಷಗಳು ಇವಳು ಘೋರವಾಗಿ ತಪನ್ನ ತಪಸ್ಸನ್ನು ಆಚರಣೆ ಮಾಡಿ ಮಹಾದೇವನನ್ನು ಪತಿಯಾಗಿ ವರಿಸ್ತಾಳೆ. ಪಾರ್ವತಿ ಸ್ವಯಂವರ ನಾವೆಲ್ಲ ಕೇಳಿದ್ದೀವಿ. ತುಂಬ ವಿಶೇಷವಾಗಿ ಪಾರ್ವತಿ ಸ್ವಯಂವರವನ್ನು ಹಿಮವಂತ ರಾಜ ಮಾಡ್ತಾರೆ. ಹಾಗೆ ಪಾರ್ವತಿ ಕಲ್ಯಾಣ ಕೂಡ ಅಷ್ಟೇ ವಿಜೃಂಭಣೆಯಿಂದ ನಾವು ಕೇಳಿದ್ದೀವಿ ಮಾಡಿರೋದನ್ನು. ತುಂಬ ಅಪ್ಯಾಯಮಾನವಾಗಿ ಈ ಮದುವೆಯನ್ನು ಮಾಡ್ತಾರೆ. ಆ ಮದುವೆಯಲ್ಲಿ ಬ್ರಹ್ಮ, ವಿಷ್ಣು ಪ್ರತಿಯೊಬ್ಬರು ಸರ್ವ ದೇವತೆಗಳು ಕೂಡ ಬಂದು ಅವರಿಗೆ ಉಡುಗೊರೆಗಳನ್ನು ಕೊಟ್ಟು ಉಡುಗೊರೆಯನ್ನು ಸ್ವೀಕಾರ ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಅವರು ಮದುವೆಯನ್ನು ಮಾಡಿರ್ತಾರೆ. ಹಾಗೆ ಭೂಲೋಕದಲ್ಲಿ ಅಂದರೆ ಹಿಮಾಲಯದಲ್ಲಿ ನಡೆದಿರ್ತಕ್ಕಂಥ ಈ ವಿವಾಹ ತುಂಬ ಶ್ರೇಷ್ಠ. ನಾವು ಇದನ್ನು ಪ್ರತಿನಿತ್ಯ ಕೇಳೋದ್ರಿಂದ ನಮ್ಮ ಮನೆಯಲ್ಲಿ ಉತ್ತಮವಾದ ಮಂಗಳ ಕಾರ್ಯಗಳು ಆಗತ್ತೆ. ಹೀಗೆ ಮದುವೆ ಆದಂತಹ ಪಾರ್ವತಿ ಕೈಲಾಸಕ್ಕೆ ಹೊರಡ್ತಾಳೆ. ಕೆಲವು ವರ್ಷಗಳ ಕಾಲ ಕೈಲಾಸ ಪರ್ವತದಲ್ಲಿ ರುದ್ರದೇವರ ಜೊತೆ ವಾಸ ಮಾಡಿರ್ತಾಳೆ. ಒಂದು ದಿನ ತವರು ಮನೆಗೆ ಭೇಟಿ ನೀಡಬೇಕು ಅನ್ನೋ ಅಪೇಕ್ಷೆ ಆಗತ್ತೆ. ಆಗ ಹಿಮಾಲಯವು ಅವಳ ತವರು ಭೂಮಿ, ಅದೇ ನಮ್ಮ ಭಾರತ ಪ್ರಧಾನ ಕ್ಷೇತ್ರ, ನಮ್ಮ ಭಾರತಕ್ಕೆ ಅದು ಪ್ರಧಾನ ಕ್ಷೇತ್ರವಾಗಿದೆ. ರುದ್ರದೇವರ ಅಪ್ಪಣೆಯನ್ನು ಪಡ್ಕೊಂಡು ಭಾರತ ದೇಶದಲ್ಲಿರ್ತಕ್ಕಂಥ ಹಿಮಾಲಯಕ್ಕೆ ಪಾರ್ವತಿ ದೇವಿ ಕೈಲಾಸದಿಂದ ಆಗಮಿಸ್ತಾಳೆ. ಅವಳು ತವರು ಮನೆಗೆ ಬಂದಂತಹ ದಿನ ದಿನವೇ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸ. ರುದ್ರದೇವರ ಅಪ್ಪಣೆಯ ಪ್ರಕಾರ ಅಂದು ತವರು ಮನೆಗೆ ಬಂದ ಪಾರ್ವತಿ ಯಾರ್ಯಾರು ಶಾಲಿಗ್ರಾಮವನ್ನು ಪೂಜೆ ಮಾಡ್ತಾರೆ, ಎಲ್ಲಿ ಹರಿಭಕ್ತರಿರ್ತಾರೆ, ಎಲ್ಲಿ ಶಿವಭಕ್ತರಿರ್ತಾರೆ ಅಂಥವರೆಲ್ಲರ ಮನೆಗೂ ಭೇಟಿ ನೀಡಿ ಅವರಿಗೆ ವರವನ್ನು ಕೊಟ್ಟು ಬಾ ಮತ್ತು ತನ್ನನ್ನು ಪತಿಯ ಪತಿಯಾಗಿ ಸ್ವೀಕಾರ ಮಾಡಿರ್ತಕ್ಕಂಥ ರುದ್ರದೇವರ ಜೊತೆಯಲ್ಲೇ ನನ್ನನ್ನು ಯಾರು ಅರ್ಧನಾರೀಶ್ವರ ರೂಪದಿಂದ ಪೂಜೆ ಮಾಡ್ತಾರೆ ಅವರಿಗೆ ಸಂಪೂರ್ಣ ಅನುಗ್ರಹವನ್ನು ಮಾಡ್ತೀನಿ ಅಂತ ಹೇಳಿ ರುದ್ರದೇವರ ಅಪ್ಪಣೆಯನ್ನು ಪಡ್ಕೊಂಡು ಮಾಂಗಲ್ಯ ಭಾಗ ಭಾಗ್ಯವನ್ನು ಕೊಡ್ತೀನಿ, ಪುತ್ರ ಪೌತ್ರಾದಿ ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳಿ ಪ್ರತಿಯೊಬ್ಬರ ಮನೆಗೂ ಆ ದಿನ ಆಕೆ ಆಗಮಿಸ್ತಾಳೆ. ತವರು ಮನೆಗೆ ತೆರಳಿದಂತಹ ಪಾರ್ವತಿಯನ್ನು ಕಾಣೋದಕ್ಕೋಸ್ಕರ ಮರು ದಿವಸ ಮಹಾದೇವರು ತನ್ನ ಮಗನಾದ ಗಣೇಶನ ಜೊತೆಯಲ್ಲಿ ಆಗಮಿಸ್ತಾರೆ. ಪಾರ್ವತಿಯು ಯಾವ ಮನೆಗೆ ಭೇಟಿ ನೀಡಿರ್ತಾಳೋ ಅವರೆಲ್ಲರ ಮನೆಗೂ ಕೂಡ ಮಹಾದೇವ ಮಹಾರುದ್ರದೇವರು ಗಣಪತಿ ಜೊತೆ ಆ ದಿನ ಆಗಮಿಸ್ತಾರೆ. ಅದೇ ಗಣೇಶ ಚತುರ್ಥಿ ಅಂತ ಹೇಳಿ ಪ್ರಸಿದ್ಧವಾಗಿದೆ. ತುಂಬ ಅರ್ಥಪೂರ್ಣವಾದಂತಹ ಹೃದಯಂಗಮವಾದಂತಹ ಈ ಪಾರ್ವತಿ ಪರಮೇಶ್ವರರ ಆಗಮನ ಮತ್ತು ಅವರನ್ನು ನಾವು ತುಂಬ ಭಾವನೆಯಿಂದ ಪೂಜೆ ಮಾಡೋದು ತುಂಬ ಅರ್ಥಪೂರ್ಣವಾಗಿದೆ. ಹಿಮಾಲಯ ಅವಳ ತವರು ಮನೆಯಾಗಿರೋದ್ರಿಂದ ಅವಳ ಪ್ರೀತಿ ಪಾತ್ರರಾದ ಭಕ್ತರ ಮನೆಗೆ ಅವಳು ಆಗಮಿಸ್ತಾಳೆ. ಅಂದರೆ ಭಾರತ ದೇಶದಲ್ಲಿರ್ತಕ್ಕಂಥ ಸಮಸ್ತರೂ ಈ ವ್ರತವನ್ನು ಆಚರಣೆ ಮಾಡ್ತಾರೆ. ತುಂಬ ಭಾವೋದ್ರೇಕವಾಗಿ ಆಚರಣೆಯನ್ನು ಮಾಡ್ತಾರೆ. ಮಗಳು ಮದುವೆಯಾದಂತಹ ಮಗಳು ತವರು ಮನೆಗೆ ಬಂದರೆ ತಾಯಿ ತಂದೆ ಮತ್ತು ಅಣ್ಣ ತಮ್ಮಂದಿರು ಎಷ್ಟು ಆನಂದ ಪಡ್ತಾರೆ, ಅದೇ ರೀತಿ ನಮ್ಮ ಮನೆಗೆ ಪಾರ್ವತಿ ದೇವಿ ಬಂದರೆ ಅದಕ್ಕಿಂತ ಹೆಚ್ಚು ನಾವು ಸಂಭ್ರಮ ಸಂಭ್ರಮವನ್ನು ಪಡಬೇಕು. ಎಷ್ಟು ಹೆಚ್ಚು ಆದರದಿಂದ ನಾವು ಅವರ ಕುಟುಂಬವನ್ನು ಪೂಜಿಸಿ ಸತ್ಕಾರ ಮಾಡಿ ನಾವು ಅವರಿಗೆ ಪ್ರೀತಿಯನ್ನು ಉಂಟು ಮಾಡಬೇಕು. ಅಷ್ಟು ಶ್ರದ್ಧಾಭಕ್ತಿಗಳಿಂದ ನಮ್ಮ ಮನೆಯವರೆಲ್ಲರೂ ಕೂಡಿ ಅವರನ್ನು ಪೂಜೆ ಮಾಡಿ ಸತ್ಕಾರ ಮಾಡಬೇಕು. ತುಂಬ ವಿಶೇಷವಾದಂತಹ ಪೂಜೆ ಇದು. ಅನೇಕ ಪ್ರಾಂತ್ಯಗಳಲ್ಲಿ ಗೌರಿ ಪೂಜೆಯನ್ನು ಅವರು ರಾಮನವಮಿ ದಿವಸ ಮತ್ತು ಇನ್ನು ಹೀಗೆ ಅನೇಕ ಒಂದು ಒಳ್ಳೊಳ್ಳೆ ದಿವಸ ದಿನ ಅವರವರ ಊರಲ್ಲಿ ಅಂದರೆ ಅವರ ಊರಲ್ಲಿ ಗ್ರಾಮದಲ್ಲಿ ಆ ಪ್ರಾಂತ್ಯಕ್ಕೆ ಅನುಗುಣವಾಗಿ ಗೌರಿ ಪೂಜೆಯನ್ನು ಮಾಡ್ತಾರೆ. ಆ ವೇಳೆಗೆ ಗೌರಿಯನ್ನು ಬಿಡಬೇಕಾಗತ್ತೆ. ಕೆರೆಗೆ ತೊಗೊಂಡೋಗುವಾಗ ಎಷ್ಟೋ ಬಾರಿ ಗೌರಿಯನ್ನು ಹಿಂಭಾಗ ತೋರಿಸ್ತಾರಂತೆ ಊರಿಗೆ, ಗ್ರಾಮಕ್ಕೆ. ಆ ಆ ಸಮಯದಲ್ಲಿ ಗೌರಿಗೆ ಕಣ್ಣೀರು ಬರ್ತಕ್ಕಂಥದ್ದು ಇಂದಿಗೂ ನಿದರ್ಶನ ಎಷ್ಟೋ ಊರುಗಳಲ್ಲಿ ಇದೆ. ಅದು ನಾನು ಕೂಡ ನೋಡಿದ್ದೀನಿ.
ಇಂತಹ ಮನೋಜ್ಞವಾದಂತಹ ಪೂಜೆಗಳು ನಮ್ಮ ಸನಾತನ ಧರ್ಮದಲ್ಲಿ ನಮಗೆ ತುಂಬ ವಿಶೇಷವನ್ನು ಕೊಡುತ್ತೆ, ನಮಗೆ ಭಾವ ಭಾವೋದ್ರೇಕವನ್ನು ಕೊಡುತ್ತೆ. ಇಲ್ಲಿ ನಾವು ಕೇವಲ ಪಾರ್ವತಿಯನ್ನು ಪೂಜೆ ಮಾಡೋದ್ರಿಂದ ಅವಳಿಗೆ ಇಷ್ಟ ಆಗೋದಿಲ್ಲ. ಮಹಾದೇವರ ತೊಡೆಯ ಮೇಲೆ ಕುಳಿರ್ತಕ್ಕ ಕುಳಿರ್ತಕ್ಕಂಥ ಪಾರ್ವತಿ ದೇವಿಯನ್ನು ನಾವು ಪೂಜೆಯನ್ನು ಮಾಡಬೇಕು. ಮತ್ತು ನಾವು ಪಾರ್ವತಿ ಪರಮೇಶ್ವರರನ್ನು ಮೇಲೆ ಪೂಜೆ ಮಾಡಬೇಕು, ಕೆಳಗಡೆ ಗಣಪತಿಯನ್ನು ಇಡಬೇಕು. ಮೇಲೆ ಗಣಪತಿಯನ್ನು ಇಟ್ಟು ಕೆಳಗಡೆ ಗೌರಿಯನ್ನು ಇಡ್ತಾರೆ, ಅದು ಸಲ್ಲದು. ಅದು ಆ ರೀತಿ ಮಾ ಯಾವತ್ತೂ ಮಾಡಬಾರ್ದು. ತಾಯಿ ತಂದೆ ಮೇಲೆ ಇರ್ತಾರೆ. ನಾವು ಇನ್ನೂ ಹೆಚ್ಚು ನಾವು ಪಾರ್ವತಿ ದೇವಿಯಿಂದ ಅನುಗ್ರಹವನ್ನು ಫಲವನ್ನು ಪಡ್ಕೊಳ್ಬೇಕು ಅಂದರೆ ನಾವು ಪ್ರತಿಯೊಂದು ಪೂಜೆಯಲ್ಲೂ ನಾವು ಮಾಡ್ತಕ್ಕಂಥ ಅರ್ಘ್ಯ ಪಾದ್ಯ ಆಚಮನದಿಂದ ಹಿಡಿದು ಮಂಗಳಾರತಿ ಬಾಗಿಣದ ತನಕ ಅರ್ಧನಾರೀಶ್ವರರ ರೂಪವನ್ನು ಮನಸ್ಸಿನಲ್ಲಿ ಚಿಂತನೆ ಮಾಡ್ತಾ ಮಾಡೋದ್ರಿಂದ ಪಾರ್ವತಿಗೆ ವಿಶೇಷ ಸಂಪ್ರೀತಿ ಉಂಟಾಗಿ ಹೆಚ್ಚಿನ ಫಲವನ್ನು ನಮಗೆ ಕೊಡ್ತಾಳೆ. ಅವಳು ಮಹಾರುದ್ರದೇವರ ಅರ್ಧಾಂಗಿನಿ ಆಗಿದ್ದಾಳೆ, ಮಹಾದೇವರಿಗೆ ಪ್ರಾಣ ಸಮ ವಲ್ಲಭೆ ಆಗಿದ್ದಾಳೆ. ಈ ರೀತಿಯಾಗಿ ಅನುಸಂಧಾನ ಮಾಡಿ ನಾವು ಪೂಜೆಯನ್ನು ಮಾಡಬೇಕು. ಪ್ರತಿನಿತ್ಯವೂ ಇದೇ ರೀತಿ ಗೌರಿ ಪೂಜೆಯನ್ನು ಮಾಡಬೇಕು. ಈ ರೀತಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಮೋಕ್ಷಕ್ಕೆ ದಾರಿಯಾಗತ್ತೆ. ನಾವು ಮೋಕ್ಷಕ್ಕೆ ಹೋಗ್ತಕ್ಕಂಥ ದಾರಿಯಲ್ಲಿ ನಾವು ಬರ್ತೀವಿ. ಮತ್ತು ಈ ರೀತಿ ಪೂಜೆಯಿಂದ ಮನೆಯಲ್ಲಿ ಪತಿ ಪತ್ನಿಯರ ಅನುಬಂಧದಲ್ಲಿ ನಿರಂತರವಾಗಿ ಪ್ರೀತಿ ಇರತ್ತೆ. ಎಲ್ಲ ವಿಧವಾದ ಸಂಪತ್ತುಗಳು ನಮಗೆ ಸಿಗತ್ತೆ. ಈ ಅರ್ಧನಾರೀಶ್ವರ ರೂಪದ ಪೂಜೆ ಚಿಂತನೆ ನಮಗೆ ವಿಶೇಷ ಶ್ರೇಷ್ಠವಾಗಿದೆ, ಅತ್ಯಂತ ಶ್ರೇಷ್ಠವಾಗಿದೆ. ಮಾತು ಮನಗಳ ಮಿಲನವೇ ಶಿವಶಿವೆಯರ ಮಿಲನ. ಹರಸಿ ಎಮ್ಮನ ಅನುದಿನ ಇಹಪರಕ್ಕೆ ಇಹಪರ ಸುಖಕ್ಕೆ ಸುಲಭ ಸಾಧನ ಗೃಹಸ್ಥ ಜೀವನ. ಸತಿಯ ಪೂರ್ಣ ರಕ್ಷಣೆಯ ಪತಿ ಪತಿಯ ಹೊಣೆ, ಪತಿಯ ಅನುಸರಣೆ ಸತಿಯ ಧರ್ಮ, ಇದುವೇ ದೇವರ ನಿಯಮ. ಈ ರೀತಿ ತಿಳಿದು ನಾವು ಸ್ವರ್ಣಗೌರಿ ವ್ರತವನ್ನು ಆಚರಣೆ ಮಾಡೋಣ. ಸಕಲ ಸಂಪತ್ತು ಸಮೃದ್ಧಿಗಳು ಆಕೆ ನಮಗೆ ಕೊಡಲಿ. ಇನ್ನು ನಾವು ಶುಕ್ರವಾರ ಗೌರಿಯನ್ನು ಕೊಡಿಸಿದ್ರೆ ಶನಿವಾರ ಗಣಪತಿ ಪೂಜೆಯನ್ನು ಮಾಡ್ತೀವಿ. ಭಾನುವಾರ ನಾವು ಗೌರಿಯನ್ನು ಬಿಡಬಹುದು. ಋಷಿಪಂಚಮಿ ಇರೋದ್ರಿಂದ ಮೊಸರು ಅವಲಕ್ಕಿಯನ್ನು ನೈವೇದ್ಯ ಮಾಡಿ ಬೆಳಗ್ಗೆ ಗೌರಿ ಪೂಜೆಯನ್ನು ಮಾಡಿ ಸಾಯಂಕಾಲ ನಾವು ಆರೂವರೆಯಿಂದ ಏಳು ಗಂಟೆ ಸಮಯದಲ್ಲಿ ಗೌರಿಯನ್ನು ಬಿಡ್ತಕ್ಕಂಥ ಸಂಪ್ರದಾಯ ಇದೆ. ಮೊದಲು ಗಣಪತಿಯನ್ನು ವಿಸರ್ಜನೆ ಮಾಡಬೇಕು, ನಂತರ ಗೌರಿಯನ್ನು ವಿಸರ್ಜನೆ ಮಾಡಬೇಕು. ಇನ್ನು ಗೌರಿ ಹಬ್ಬದ ದಿವಸ ನಾವು ಬಾಗಿನ ಕೊಡೋದು ತುಂಬ ಶ್ರೇಷ್ಠವಾದಂತಹ ಒಂದು ಕ್ರಮ. ಮತ್ತು ಹೋಳಿಗೆ, ಹೂರಣದ ಹೋಳಿಗೆಯನ್ನು ಮಾಡ್ತಕ್ಕಂಥದ್ದು ಒಂದು ಕ್ರಮ, ತಂಬಿಟ್ಟಿನ ಆರತಿಯನ್ನು ಮಾಡ್ತಕ್ಕಂಥದ್ದು ಕೂಡ ಅವಶ್ಯ. ಇದು ಮೂರು ತಪ್ಪದೆ ಮಾಡಲೇಬೇಕು. ಇನ್ನು ಹದಿನಾರು ಗ್ರಂಥಿಗಳ ದೋರವನ್ನು ನಾವು ಕಟ್ಕೊಳ್ಬೇಕು. ಗೌರಿಗೂ ಕೊಡಬೇಕು, ಮುತ್ತೈದೆಗೂ ಕೊಡಬೇಕು ಮತ್ತು ನಾವು ಕೂಡ ಕಟ್ಕೊಳ್ಬೇಕು. ಮರದ ಬಾಗಿಣಕ್ಕೂ ಕೂಡ ನಾವು ಇದನ್ನು ಹಾಕ್ತೀವಿ. ಹದಿನಾರು ಜೊತೆ ಬಾಗಿನಗಳನ್ನು ಕೊಡ್ತಕ್ಕಂಥ ಸಂಪ್ರದಾಯ ಇದೆ. ಮದುವೆ ಆದಂಥ ಹೆಣ್ಮಕ್ಳು ಐದು ಬಾಗಿನ ಕೂಡ ಕೊಡಬಹುದು. ಹದಿನಾರು ವರ್ಷ ಹದಿನಾರು ಬಾಗಿನಗಳನ್ನು ಕೊಡ್ತಕ್ಕಂಥವ್ರು ಕೂಡ ಕೊಡಬಹುದು. ಈ ದಿನ ಅವಶ್ಯವಾಗಿ ನಾವು ಹರಿತಾಲಿಕಾ ವ್ರತವನ್ನು ಕೂಡ ಮಾಡಬೇಕು. ಇದು ಸ್ವರ್ಣಗೌರಿ ವ್ರತ ಮಾಡ್ತಕ್ಕಂಥ ದಿನವೇ ಬರುತ್ತೆ. ಹರಿತಾಲಿಕಾ ವ್ರತ ಅಂತ ಹೇಳಿ ಗೌರಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹರಿತಾಲಿಕಾ ಹೆಸರಿನಿಂದ ಗೌರಿ ಪೂಜೆಯನ್ನು ಮಾಡಬಹುದು. ಇನ್ನು ಗೌರಿ ಬಾಗಿನದಲ್ಲಿ ಏನೇನು ಸಾಮಗ್ರಿಗಳನ್ನು ಹಾಕಬೇಕು ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಹದಿನಾರು ರೂಪಗಳು, ಗೌರಿ ದೇವಿಯ ರೂಪಗಳು ಮತ್ತು ಅದರಲ್ಲಿ ಯಾವ ರೂಪ ಸನ್ನಿಹಿತವಾಗಿದೆ, ಇದರಿಂದ ಏನು ಫಲಪ್ರಾಪ್ತಿ, ಇದನ್ನು ನೋಡೋಣ. ಗೌರಿ ಬಾಗಿನಕ್ಕೆ ಹೇಗೆ ಸಿದ್ಧತೆ ಮಾಡ್ಕೊಳ್ಬೇಕು, ಯಾವ ಯಾವ ರೂಪಗಳನ್ನು ಆವಾಹನೆ ಮಾಡಬೇಕು ನೋಡೋಣ. ಮೊದಲು ಹೀಗೆ ಒಂದು ಮಣೆ ಮೇಲೆ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಅರಿಶಿನ ಕುಂಕುಮದಿಂದ ಪೂಜೆಯನ್ನು ಮಾಡಿಕೊಳ್ಬೇಕು. ನಂತರ ತಂದು ಅಂಗಡಿಯಿಂದ ನಾವು ತಂದು ತೊಳೆದು ಅರಿಶಿನ ಕುಂಕುಮ ಹಚ್ಚಿರ್ತಕ್ಕಂಥ ಮರವನ್ನು ನಾವು ಇಲ್ಲಿ ಇಟ್ಕೊಳ್ಬೇಕು. ಇದರ ಮೇಲೆ ನಾವು ಒಂದು ಬಾಳೆ ಎಲೆ ಅಥವಾ ಮುತ್ತುಗದ ಎಲೆಯನ್ನು ಇಟ್ಕೊಳ್ಬೇಕು. ಇದಕ್ಕೆ ಅರಿಶಿನ ಕುಂಕುಮವನ್ನು ಪೂಜೆ ಮಾಡಬೇಕು. ಶ್ರಿಯಂ ಕುರು ಮಹಾಗೌರಿ ಆಶ್ರಿಯಂ ತ್ವಾಶು ನಾಶಯ ಪ್ರಯಚ್ಛ ಸರ್ವಕಾಮಾನ್ಮೇ ವಿಷ್ಣುವಕ್ಷಸ್ಥಲ ಸ್ಥಿತೆ ಪುತ್ರಾನ್ ದೇಹಿ ಯಶೋ ದೇಹಿ ಸೌಖ್ಯಂ ಸೌಭಾಗ್ಯಮೇವಚ. ಮಂತ್ರೈ ರೇತೈ ಮಹಾಲಕ್ಷ್ಮೀಂ ಪ್ರಾರ್ಥ್ಯ ಶ್ರೋತ್ರಿಯ ಯೋಷಿತಾಂ. ಈ ಮಂತ್ರವನ್ನು ಹೇಳಿ ಬಾಗಿನಕ್ಕೆ ನಾವು ಪೂಜೆಯನ್ನು ಮಾಡಬೇಕು. ಜೋಡಿಸುವಾಗಲೂ ಈ ಮಂತ್ರವನ್ನು ಹೇಳಬೇಕು. ಬಾಗಿನ ಕೊಡುವಾಗಲೂ ಕೂಡ, ಬಾಗಿನಕ್ಕೆ ಪೂಜೆ ಮಾಡ್ತೀವಲ್ಲ ಗೌರಿ ಪೂಜೆ ಆದ ನಂತರ, ಆವಾಗಲೂ ಕೂಡ ಈ ಮಂತ್ರವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಹದಿನಾರು ರೂಪದಿಂದ ಸನ್ನಿಹಿತವಾಗಿರ್ತಕ್ಕಂಥ ಗೌರೀದೇವಿಯ ಸ್ತೋತ್ರವನ್ನು ಹೇಳುತ್ತಾ ಅದರ ಫಲವನ್ನು ಹೇಳಿಕೊಂಡು ನಾವು ಈ ಮರದಲ್ಲಿ ಜೋಡ್ ಜೋಡಿಸ್ಕೊಳ್ಬೇಕು. ನಾವು ಒಂದು ಮುತ್ತೈದೆಗೆ ಊಟ ಹಾಕುವಾಗ, ಬ್ರಾಹ್ಮಣ ಮುತ್ತೈದೆಯರಿಗೆ ಊಟ ಹಾಕುವಾಗ ಹೇಗೆ ನಾವು ಬಡಿಸ್ತೀವಿ, ಪಾಯಸ ಎಲ್ಲಿ ಬಡಿಸ್ತೀವಿ ಮತ್ತು ಕೋಸಂಬರಿ ಎಲ್ಲಿ ಬಡಿಸ್ತೀವಿ, ಅದೇ ರೀತಿಯಾಗಿ ನಾವು ಇಲ್ಲಿ ಮರದಲ್ಲಿ ಇಡ್ತಕ್ಕಂಥ ಬಾಗಿನಗಳನ್ನು ಜೋಡಿಸ್ಕೊಳ್ಬೇಕು. ಇಲ್ಲಿ ನಾನು ಹದಿನಾರು ವಸ್ತುಗಳನ್ನು ಮಾತ್ರ ಹೇಳ್ತೀನಿ, ಮಿಕ್ಕಿದ್ದನ್ನು ಕೂಡ ಅದೇ ರೀತಿಯಾಗಿ ಅಲ್ಲಲ್ಲೇ ಇಟ್ಕೊಳ್ಬೇಕು. ಮೊದಲು ಅರಿಶಿಣ ಕುಂಕುಮ. ಅರಿಶಿಣ ಇದರಲ್ಲಿ ಸ್ವರ್ಣಗೌರಿ ಸನ್ನಿಹಿತಳಾಗಿರ್ತಾಳೆ. ಸ್ವರ್ಣಗೌರಿ ರೂಪ ಸೌಭಾಗ್ಯ ಫಲ. ಕುಂಕುಮ ಪದ್ಮಾದೇವಿ ಸನ್ನಿಹಿತಳಾಗಿರ್ತಾಳೆ. ಪಾತಿವ್ರತ್ಯ ಸಿದ್ಧಿಗಾಗಿ ನಾವು ಕುಂಕುಮವನ್ನು ಕೊಡಬೇಕು. ನಾವು ಆದಷ್ಟು ಎಲ್ಲವನ್ನು ಮರದ ಸಾಮಾನಲ್ಲೇ ತಗೊಳ್ಬೇಕು. ಬಾಚಣಿಗೆ, ಕನ್ನಡಿ ಮುಂತಾದವು. ಪ್ಲಾಸ್ಟಿಕ್ ಆದಷ್ಟು ಯು ಉಪಯೋಗ ಮಾಡಬಾರ್ದು. ಸಿಂಧೂರ, ಇದರಲ್ಲಿ ಶಚೀದೇವಿ ಇರ್ತಾಳೆ. ಇದು ಇದನ್ನು ನಾವು ಕೊಡೋದ್ರಿಂದ ಕಲಹ ನಿವಾರಣೆ, ಅಂದರೆ ನಮ್ಮ ದಾಂಪತ್ಯದಲ್ಲಿ ಸಾಮರಸ್ಯ ಬರುತ್ತೆ. ಕನ್ನಡಿ, ಕನ್ನಡಿಯಲ್ಲಿ ಮೇಧಾರೂಪ ಪಾರ್ವತಿದು. ಇದರಿಂದ ದೋಷ ನಿವಾರಣೆ ಆಗುತ್ತೆ. ನಮ್ಮಲ್ಲಿ ಏನೇ ಒಂದು ದೋಷ ನಮ್ಮಲ್ಲಿ ಇದ್ದರೂ ಕೂಡ ಕನ್ನಡಿ ದಾನ ಕೊಡೋದ್ರಿಂದ ನಿವಾರಣೆ ಆಗುತ್ತೆ. ಬಾಚಣಿಗೆ, ಇದರಲ್ಲಿ ಸಾವಿತ್ರಿ ದೇವಿಯ ಸನ್ನಿಧಾನ ಇರುತ್ತೆ. ಇದನ್ನು ದಾನ ಮಾಡೋದ್ರಿಂದ ಸೌಂದರ್ಯ ಪ್ರಾಪ್ತಿ ಆಗತ್ತೆ. ಕಾಡಿಗೆ, ಇದರಲ್ಲಿ ವಿಜಯಾದೇವಿಯ ಸನ್ನಿಧಾನ. ಇದನ್ನು ನಾವು ದಾನ ಮಾಡೋದ್ರಿಂದ ತೇಜಸ್ಸು ಅಭಿವೃದ್ಧಿ ಆಗತ್ತೆ.
ಪ್ರತಿಯೊಂದಕ್ಕೂ ನಾವು ದಕ್ಷಿಣೆ ಸಮೇತ ಇಡಬೇಕು. ಅಕ್ಕಿ, ಅಕ್ಕಿಯಲ್ಲಿ ಜಯಾರೂಪ, ಇದರಿಂದ ಆರೋಗ್ಯ ಪ್ರಾಪ್ತಿ. ತೊಗರಿಬೇಳೆ, ಇದರಲ್ಲಿ ದೇವಸೇನಾ ರೂಪ, ಇದರಿಂದ ಕುಜದೋಷ ನಿವಾರಣೆ. ಉದ್ದಿನಬೇಳೆ, ಇದರಲ್ಲಿ ಸ್ವಾಹ ರೂಪ, ಇದರಿಂದ ಅಪಮೃತ್ಯು ನಿವಾರಣೆ. ಭಕ್ಷ್ಯ ಹಾಕುವಂಥ ಜಾಗದಲ್ಲಿ ಇಡಬೇಕು ನಾವು ಇದನ್ನು. ಉದ್ದಿನ ಬೇಳೆಯಿಂದ ಸಿಹಿ ಭಕ್ಷ್ಯ, ಖಾರ ಭಕ್ಷ್ಯ ಎರಡೂ ಮಾಡೋದ್ರಿಂದ ಭಕ್ಷ್ಯದ ಜಾಗದಲ್ಲಿ ಇದು ಬರುತ್ತೆ. ಅನ್ನ ಹುಳಿ ಹಾಕೋ ಜಾಗದಲ್ಲಿ ಅಕ್ಕಿ ಬೇಳೆಯನ್ನು ಇಡಬೇಕು. ತೆಂಗಿನಕಾಯಿ, ಸ್ವಧಾನಾಮಕಳು, ಇದ್ರ ಇದರಿಂದ ಇದನ್ನು ದ್ವಾನ ದಾನ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ನಾವು ಪೂರ್ಣಫಲ ಬಲಭಾಗದಲ್ಲಿ ಇಡೋದ್ರಿಂದ ನಾವು ಬಲಭಾಗದಲ್ಲಿ ಇಡಬೇಕು. ವೀಳ್ಯದೆಲೆ, ಇದರಲ್ಲಿ ಲೋಕಮಾತಾ ಅಂತಕ್ಕಂಥ ಒಂದು ಸತೀದೇವಿ ರೂಪ, ಇದರಿಂದ ನಮಗೆ ಧನಪ್ರಾಪ್ತಿ ಆಗತ್ತೆ. ಇದನ್ನು ಕೂಡ ಬಲಭಾಗದಲ್ಲೇ ಇಡಬೇಕು. ಇದರಲ್ಲಿ ಅಡಿಕೆ ಕೂಡ ಇದೆ. ಅಡಿಕೆಯನ್ನು ದಾನ ಮಾಡೋದ್ರಿಂದ ಅಡಿಕೆಯಲ್ಲಿ ಶಾಂತಿ ನಾಮಕಳು, ಬ್ರಹ್ಮಹತ್ಯೆ ದೋಷ ಪರಿಹಾರ ಆಗುತ್ತೆ. ಅಡಿಕೆ ವೀಳ್ಯದೆಲೆ ಜೊತೆ ಅಡಿಕೆ ದಾನ ಮಾಡೋದ್ರಿಂದ ಬ್ರಹ್ಮಹತ್ಯೆ ದೋಷ ಪರಿಹಾರ. ಫಲಗಳು, ಫಲದಲ್ಲಿ ಪುಷ್ಟಿ ನಾಮಕ ಸತೀದೇವಿಯ ರೂಪ, ಇದರಿಂದ ಸ್ತ್ರೀ ಶಾಪ ಪರಿಹಾರ ಆಗುತ್ತೆ. ನಾವು ಈ ಫಲಗಳನ್ನು ದಾನ ಮಾಡೋದ್ರಿಂದ ಸ್ತ್ರೀ ಶಾಪ ಪರಿಹಾರ ಆಗತ್ತೆ. ಇದನ್ನು ಕೂಡ ಬಲಗಡೆ ಇಡಬೇಕು. ಐದು ಬಾಳೆಹಣ್ಣುಗಳನ್ನು ಇಡಬೇಕು ಮತ್ತು ಐದು ಥರದ ಫಲಗಳನ್ನು ಕೊಡಬೇಕು. ಬೆಲ್ಲ, ಇದರಲ್ಲಿ ಧೃತಿ ನಾಮಕ ಸತೀದೇವಿ ರೂಪ, ಇದರಿಂದ ದಾರಿದ್ರ್ಯ ನಾಶನ ಆಗುತ್ತೆ. ಬೆಲ್ಲವನ್ನು ನಾವು ಪಾಯಸ ಹಾಕ್ತಕ್ಕಂಥ ಜಾಗದಲ್ಲಿ ಇಡಬೇಕು. ವಸ್ತ್ರ, ವಸ್ತ್ರವನ್ ವಸ್ತ್ರದಲ್ಲಿ ತುಷ್ಟಿ ನಾಮಕ ಸತೀದೇವಿಯ ರೂಪ, ಈ ವಸ್ತ್ರವನ್ನು ದಾನ ಮಾಡೋದ್ರಿಂದ ನಮಗೆ ಕುಲದೇವರ ಅನುಗ್ರಹ ಆಗುತ್ತೆ. ನಮ್ಮ ನಮ್ಮ ಕುಲದೇವರ ಅನುಗ್ರಹ ಸಂಪೂರ್ಣವಾಗಿ ನಮಗೆ ಆಗತ್ತೆ. ಈ ರೀತಿ ಶಲ್ಯ ಇರ್ತಕ್ಕಂಥ ಜೊತೆಯಲ್ಲೇ ಕೊಡಬೇಕು ನಾವು, ಶಲ್ಯ ಬಿಟ್ಟು ಕೊಡಬಾರ್ದು. ಶಲ್ಯ ಮತ್ತು ಎರಡು ಕಣಿ ಕ ರವಿಕೆ ಕಣಗಳನ್ನು ನಾವು ಈ ರೀತಿ ಕ ಕಣಗಳನ್ನು ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಶಲ್ಯವನ್ನು ಇಡಬೇಕು. ಪ್ರತಿಯೊಂದಕ್ಕೂ ದಕ್ಷಿಣೆಯನ್ನು ಇಡಬೇಕು. ನಂತರ ಹೆಸರುಬೇಳೆ, ನಂತರ ಹೆಸರುಬೇಳೆ ಹೆಸರುಬೇಳೆಯಲ್ಲಿ ಪಾರ್ವತಿ ದೇವಿಯ ಸನ್ನಿಧಾನ ಇರುತ್ತೆ. ನಾವು ಇದನ್ನು ಕೋಸಂಬರಿ ಹಾಕುವಂಥ ಜಾಗದಲ್ಲಿ ಹಾಕಬೇಕು ಮತ್ತು ಕಡಲೆಬೇಳೆಯನ್ನು ಇಲ್ಲಿಡಬೇಕು. ಇದು ಈ ಈ ಹೆಸರುಬೇಳೆ ದಾನ ಮಾಡೋದ್ರಿಂದ ವಾಕ್ಸಿದ್ಧಿ ಆಗುತ್ತೆ. ಇಲ್ಲಿ ನಮಗೆ ಹದಿನಾರು ಪದಾರ್ಥಗಳು ಇದೆ. ಈ ರೀತಿ ಹದಿನಾರು ಪದಾರ್ಥಗಳನ್ನು ಜೋಡಿಸ್ಕೊಳ್ಬೇಕು. ಇನ್ನೂ ಜೋಡಿಸ್ಕೊಳ್ಳೋದಿದೆ. ಹತ್ತಿ ಹತ್ತಿ ಮತ್ತು ಕಡಲೆಬೇಳೆ, ರವೆ ಇನ್ನೂ ಎಲ್ಲವನ್ನು ಹಾಕಬೇಕು. ಆದರೆ ಈ ಹದಿನಾರು ತುಂಬ ಪ್ರಾಮುಖ್ಯತೆ. ಇದನ್ನು ನಾವು ಆ ದೇವಿಯ ಸನ್ನಿಹಿತ ರೂಪವನ್ನು ಚಿಂತನೆ ಮಾಡಿ ಇದರಿಂದ ನಮಗೆ yava phala sigutthe ಅಂತ ಹೇಳಿ ಈ ರೀತಿ ಜೋಡಣೆ ಮಾಡಿ ಆ ನಂತರ ಮಿಕ್ಕ ಸಾಮಾನುಗಳನ್ನು ಇಡಬೇಕಾಗತ್ತೆ. ಆದಷ್ಟು ಮರದ ಸಾಮಾನುಗಳನ್ನೇ ಇಡಿ, ಪ್ಲಾಸ್ಟಿಕ್ ಸಾಮಾನು ಬೇಡ.
ಈ ಮೊರವನ್ನು ಮುಚ್ಚಿ ನಾವು ಪಾರ್ವತಿಯ ಬಲಗಡೆ ಇಟ್ಟು ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಬೇಕು. ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಾದಿಗಳಿಂದ ಮೊರಕ್ಕೆ ಪೂಜೆಯನ್ನು ಮಾಡಿ ಗೌರಿಗೆ ಬಾಗಿನವನ್ನು ಕೊಡಬೇಕು. ಗೌರಿ ಬಾಗಿನಕ್ಕೆ ನಾವು ಉಪ್ಪನ್ನು ಹಾಕಬಾರ್ದು. ಬೇರೆ ಹಾಕುವಾಗ, ಬೇರೆಯವರಿಗೆ ಕೊಡುವಾಗ ಹಾಕ್ಬೋದು, ಗೌರಿಗೆ ಹಾಕುವಾಗ ಉಪ್ಪು ಹಾಕಬಾರ್ದು. ಇನ್ನು ಗೌರಿಯನ್ನು ಕೂಡಿಸೋದು, ಒಂದು ಮಣೆಯ ಮೇಲೆ ರೇಷ್ಮೆ ವಸ್ತ್ರವನ್ನು ಹಾಕಿ ಅದರ ಮೇಲೆ ಬೆಳ್ಳಿ ತಟ್ಟೆ ಇಟ್ಟು ಅದರಲ್ಲಿ ಅಕ್ಕಿಯನ್ನು ಹಾಕಬೇಕು. ಅಕ್ಕಿಯಲ್ಲಿ ಅಡಿಕೆ ಬೆಟ್ಟ, ಅರಿಶಿನ ಕೊಂಬು ಇವುಗಳನ್ನು ಹಾಕಿ ಗೌರಿ ಪ್ರತಿಮೆಯನ್ನು ನಾವು ಸ್ಥಾಪನೆ ಮಾಡಬೇಕು. ಅರಿಶಿನ ಗೌರಿಯನ್ನು ಹಾಕ್ತೀವಿ ಮತ್ತು ಕಳಶ ಕನ್ನಡಿಯನ್ನು ಇಟ್ಕೊಳ್ತೀವಿ. ಈ ರೀತಿ ಮಡಿಸಿದ ಅರಿಶಿನ ಕುಬ್ಸದ ಕಣವನ್ನು ಕೂಡ ಇಡ್ತಾರೆ. ಕನ್ನಡಿಯನ್ನು ಕೂಡ ಹಿಂದೆ ಇಡ್ತಕ್ಕಂಥ ಸಂಪ್ರದಾಯ ಇದೆ, ಅದು ಅವರವರ ಸಂಪ್ರದಾಯ. ನಂತರ ರವಿಕೆ, ಕಾಲುಂಗುರ, ಕಾಲ್ಗೆಜ್ಜೆ, ಡಾಬು, ಬಳೆ, ಮಾಂಗಲ್ಯ, ಕಿರೀಟ, ಈ ರೀತಿ ಎಲ್ಲ ರೀತಿಯ ವಿವಿಧ ಹಾರ, ಮೂಗ್ಬಟ್ಟು, ಕಿವಿ ಓಲೆ ಇದನ್ನೆಲ್ಲ ನಾವು ಗೌರಿ ಪ್ರತಿಮೆಗೆ ಅಲಂಕಾರವನ್ನು ಮಾಡಬೇಕು. ನಾವು ಬಳಸಿದ್ದಾದರೆ ಅದನ್ನು ಅರಿಶಿಣದಲ್ಲಿ ತೊಳೆದು ಸ್ವಲ್ಪ ದೀಪದ ಮೇಲೆ ಬೆಂಕಿಗೆ ಒಂದು ಸ್ವಲ್ಪ ಅದನ್ನು ಬೆಂಕಿ ಅಗ್ನಿಗೆ ತೋರಿಸಿ ಅದನ್ನು ಹಾಕಿದ್ರೆ ನಮಗೆ ಗೌರಿಗೆ ಹಾಕಲಿಕ್ಕೆ ಬರುತ್ತೆ. ನಾವು ಧರಿಸಿದ್ದನ್ನು ಗೌರಿಗೆ ಹಾಕಲಿಕ್ಕೆ ಬರುತ್ತೆ. ಇಷ್ಟು ನಾವು ಚಿನ್ನದಿಂದ ಅಲಂಕಾರವನ್ನು ಮಾಡಬಹುದು, ಬೆಳ್ಳಿಯಿಂದಲೂ ಅಲಂಕಾರವನ್ನು ಮಾಡಬಹುದು. ಪ್ಲಾಸ್ಟಿಕ್ ಮಾತ್ರ ಯಾವುದು ಬೇಡ. ಆ ಕಡೆ ಈ ಕಡೆ ಬಾಳೆಕಂಬವನ್ನು ಇಟ್ಟು ಹಲಸು, ಅಶ್ವತ್ಥ ಮುಂತಾದ ಚಿಗುರುಗಳಿಂದ ಅಲಂಕಾರವನ್ನು ಮಾಡಿ ಮಾವಿನ ಸೊಪ್ಪಿನ ತೋರಣವನ್ನು ಕಟ್ಟಿ ಈ ರೀತಿ ಗೌರಿಯನ್ನು ಕೂಡಿಸಿ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಈ ರೀತಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಇದು ಮೋಕ್ಷ ಸಾಧನವೂ ಆಗತ್ತೆ, ಇಹದಲ್ಲೂ ಮತ್ತು ಪರದಲ್ಲೂ ಎರಡೂ ಕೂಡ ನಮಗೆ ಅಭಿವೃದ್ಧಿ ಆಗತ್ತೆ. ಬರೀ ಇಹಕ್ಕೆ ಪೂಜೆ ನಾವು ಮಾಡ್ತಾ ಇಲ್ಲ, ನಮಗೆ ಪರ ಸಾಧನೆಯೂ ಪರಲೋಕ ಸಾಧನೆಯೂ ನಮಗೆ ಅವಶ್ಯ ಆಗಲೇಬೇಕು. ಇದು ಕಲಿಯುಗ. ಹಾಗಾಗಿ ನಮಗೆ ಯಾವಾಗ ಸಮಯ ಸಿಗುತ್ತೆ ಆ ರೀತಿಯಾಗಿ ಅನುಸಂಧಾನಪೂರ್ವಕ ಭಕ್ತಿಯಿಂದ ಪೂಜೆಯನ್ನು ಈ ರೀತಿ ಜ್ಞಾನದಿಂದ ಪೂಜೆಯನ್ನು ಮಾಡಿದಾಗ ನಮಗೆ ಪರಲೋಕ ಸಿದ್ಧಿ ಕೂಡ ಆಗತ್ತೆ. ಮತ್ತು ಈ ರೀತಿ ಎಲ್ಲ ದಾನಗಳಿಂದ ನಮಗೆ ಎಷ್ಟು ರೀತಿಯಾದಂತಹ ಫಲಗಳು ಸಿಗುತ್ತೆ. ಬ್ರಹ್ಮಾದ್ಯ ಹತ್ಯೆ ದೋಷ ಪರಿಹಾರ ಆಗುತ್ತೆ, ಕುಲದೇವರ ಅನುಗ್ರಹ ಆಗುತ್ತೆ, ನವಗ್ರಹ ದೋಷ ಪರಿಹಾರ ಆಗುತ್ತೆ, ಅಪಮೃತ್ಯು ಪರಿಹಾರ ಆಗುತ್ತೆ, ತೇಜೋ ಅಭಿವೃದ್ಧಿ ಆಗುತ್ತೆ, ಸೌಂದರ್ಯ ಅಭಿವೃದ್ಧಿ ಆಗುತ್ತೆ, ಕಲಹ ನಿವಾ ನಿವಾರಣೆ ಆಗುತ್ತೆ. ಎಷ್ಟು ಅರ್ಥ ಇರ್ತಕ್ಕಂಥ ಈ ಹಬ್ಬ ಈ ಹಬ್ಬವನ್ನು ನಾವು ಅಷ್ಟು ಭಾವನಾತ್ಮಕವಾಗಿ ಶ್ರದ್ಧಾಭಕ್ತಿಗಳಿಂದ ಆಚರಣೆ ಮಾಡೋಣ. ಶ್ರೀ ಹರಿವಾಯು ಗುರುಗಳು ಪ್ರೀತಿಯಾಗುವಂತೆ ನಾವು ನಮ್ಮ ಹತ್ರ ಎಷ್ಟು ಯಥಾಶಕ್ತಿ ಭಗವಂತ ಎಷ್ಟು ಕೊಟ್ಟಿದ್ದಾನೋ ಅದು ಪ್ರಾಮಾಣಿಕತೆಯಿಂದ ಮಾಡೋಣ, ನಮ್ಮ ಇಷ್ಟದಿಂದ ಮಾಡೋಣ, ಪ್ರೀತಿಯಿಂದ ಮಾಡೋಣ. ಅವರೆಲ್ಲರ ಅನುಗ್ರಹವನ್ನು ನಾವು ಸದಾ ತಗೊಳ್ಳೋಣ. ಯಾವುದೇ ಧರ್ಮಕ್ಕೆ ನಾವು ಬಿಡೋದು ಬೇಡ, ಯಾವುದೋ ಧರ್ಮವನ್ನು ಬಿಡಬಾರ್ದು. ಅದರ ಅರ್ಥವನ್ನು ಸರಿಯಾಗಿ ತಿಳ್ಕೊಂಡು ನಾವು ಮಾಡೋದ್ರಿಂದ ನಮ್ಮ ವಂಶಾಭಿವೃದ್ಧಿ ಕೂಡ ಆಗತ್ತೆ, ಮುಂದಿನ ಪೀಳಿಗೆಗೂ ಕೂಡ ನಾವು ಧರ್ಮವನ್ನು ಉಳಿಸಿಕೊಟ್ಟಂತೆ ಆಗತ್ತೆ. ರೆಡಿಮೇಡ್ ಸಿಕ್ತು ತೊಗೊಂಬಂದ್ವಿ ಇಟ್ವಿ, ಖಂಡಿತ ಆ ರೀತಿ ಮಾಡೋಕ್ಕೋಗಬೇಡಿ. ಮಾಡದೇ ಇರೋದೇ ವಾಸಿ. ಅದು ಈ ರೀತಿ ಮಾಡೋದಕ್ಕಿಂತ ಮಾಡದೇ ಇರೋದೇ ವಾಸಿ. ರೆಡಿಮೇಡ್ ಯಾವುದು ತರಬೇಡಿ, ತಂದು ನಿಮಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವೇ ಅದನ್ನು ತಯಾರು ಮಾಡಿ ಮಾಡೋದ್ರಿಂದ ಉತ್ತಮವಾದಂತಹ ಫಲ ನಿಮಗೆ ಸಿಗತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿರ್ತಾರೆ, ಮಕ್ಕಳ ಕೈಲಿ ಇದನ್ನೆಲ್ಲ ಮಾಡಿಸ್ಬೇಕು ನಾವು, ಅದಕ್ಕೆ ತಿಳಿಸಿಕೊಡಬೇಕು ಈ ರೀತಿ ಫಲ ಸಿಗುತ್ತೆ ಇದು ಮಾಡೋದ್ರಿಂದ ಅಂತ ಹೇಳಿ. ತುಂಬ ಉತ್ತಮವಾದಂತಹ ವ್ರತಗಳು, ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸ್ವರ್ಣಗೌರಿ ಮತ್ತು ಗಣಪತಿ ಹಬ್ಬದ ಶುಭಾಶಯಗಳು.